ಶ್ರೀ ವೆಂಕಟೇಶ್ವರ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ಸೈನ್ಸ್ ಎಕ್ಸಿಬಿಷನ್ ಚಿಂತಾಮಣಿ ನಗರಕ್ಕೆ ಕೂಗಳತಿ ದೂರದಲ್ಲಿರುವ ಕರಿಯಪ್ಪಲ್ಲಿ ಗ್ರಾಮದಲ್ಲಿರುವ ಶ್ರೀ ವೆಂಕಟೇಶ್ವರ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ಶಾಲಾ ಮಕ್ಕಳಿಂದ ಸೈನ್ಸ್ ಎಕ್ಸಿಬಿಷನ್ ಕಾರ್ಯಕ್ರಮ ಏರ್ಪಡಿಸಿದ್ದು ಕಾರ್ಯದರ್ಶಿ ರಮೇಶ್ ಕುಮಾರ್ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಆಯೂಬ್ ಖಾನ್ ಮಾತನಾಡಿ ಶ್ರೀ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ಪ್ರತಿ ವರ್ಷ ವಿದ್ಯಾರ್ಥಿಗಳಿಂದ ಸೈನ್ಸ್ ಎಕ್ಸಿಬಿಷನ್ ಕಾರ್ಯಕ್ರಮ ಏರ್ಪಡಿಸಲಾಗುತ್ತಿದ್ದು ಎಲ್ಕೆಜಿ ಮಕ್ಕಳಿಂದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳವರೆಗೂ ವಿವಿಧ ರೀತಿಯ ಸೈನ್ಸ್ ಮಾಡೆಲ್ಸ್ ಅನ್ನು ತಯಾರಿಸಿ ಪೋಷಕರಿಗೆ ಮತ್ತು ಸಾರ್ವಜನಿಕರಿಗೆ ಪ್ರದರ್ಶನದೊಂದಿಗೆ ಅವುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸುವಲ್ಲಿ ವಿದ್ಯಾರ್ಥಿಗಳು ಯಶಸ್ವಿಯಾಗಿದ್ದಾರೆ ಹಾಗಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಶಾಲಾ ಆಡಳಿತ ಮಂಡಳಿ ಕಾರ್ಯದರ್ಶಿಯಾದ ರಮೇಶ್ ಕುಮಾರ್ ಅವರ ಸಹಕಾರದೊಂದಿಗೆ ಮತ್ತು ಪೋಷಕರ ಪ್ರೇರಣೆ ವಿದ್ಯಾರ್ಥಿಗಳು ಇಷ್ಟೊಂದು ರೀತಿಯ ಸೈನ್ಸ್ ಮಾದರಿಯ ಪರಿಕರಗಳನ್ನು ತಯಾರಿಸಿದ್ದಾರೆ ರೈತನು ಬೆಳೆಯುವ ಬೆಳೆಗಳಿಂದ ಹಿಡಿದು ಪರಿಸರ ಹೇಗೆ ರಕ್ಷಣೆ ಮಾಡಿಕೊಳ್ಬೇಕು ಪರಿಸರ ಹಾಳಾದರೆ ಅವುಗಳಿಂದ ಆಗುವ ಅನಾಹುತಗಳ ಬಗ್ಗೆ ಹಾಗೂ ಮನುಷ್ಯನ ದೇಹದ ಆಕೃತಿಗಳು ಗರ್ಭಧಾರಣೆಯ ಸಮಯದಲ್ಲಿ ಮಗುವಿನ ಬೆಳವಣಿಗೆ ಅಸ್ಥಿಪಂಜರ ದೇಹದ ರಚನೆ ಕೆಮಿಕಲ್ನಿಂದ ಫಾರ್ಮುಲಾಗಳನ್ನು ಹೇಗೆ ಕಂಡು ಹಿಡಿಯಬಹುದು ಎಂಬ ಇತ್ಯಾದಿ ಮಾದರಿಗಳನ್ನು ಅತ್ಯುತ್ತಮ ರೀತಿಯಲ್ಲಿ ತಯಾರಿಸಿ ಪೋಷಕರಿಗೆ ಅವುಗಳ ವಿವರಣೆಯನ್ನು ನೀಡಿದ್ದು ಸಂತಸ ತಂದಿದೆ ಎಂದು ತಿಳಿಸಿದರು ಈ ಶಾಲೆಯು ಗ್ರಾಮೀಣ ಭಾಗದಲ್ಲಿ ಇರುವುದರಿಂದ ಇಲ್ಲಿ ಓದಿದ ವಿದ್ಯಾರ್ಥಿಗಳಿಗೆ ಶೇಕಡ ಹತ್ತರಷ್ಟು ಕೃಪಾಂಕಗಳು ಲಭ್ಯವಾಗುವುದರ ಜೊತೆಗೆ ಇದುವರೆಗೂ ಸತತವಾಗಿ ಸಿಯಲ್ಲಿ ನೂರಷ್ಟು ಫಲಿತಾಂಶವನ್ನು ಯಶಸ್ವಿಯಾಗಿ ಕಂಡಿದೆ ಮುಂದೆಯೂ ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಶಮಿಸಲು ಶಾಲಾ ನುರಿತ ಶಿಕ್ಷಕರಿಂದ ಮತ್ತು ಆಡಳಿತ ಮಂಡಳಿಯ ಉತ್ತಮ ಸಹಕಾರದಿಂದ ಸಿದ್ದರಾಗಿದ್ದು ಮುಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಾಖಲಾತಿಗಳು ಪ್ರಾರಂಭವಾಗಿದ್ದು ತಮ್ಮ ಮಕ್ಕಳನ್ನು ಶ್ರೀ ವೆಂಕಟೇಶ್ವರ ಇಂಗ್ಲಿಷ್ ಮೀಡಿಯಂ ಶಾಲೆಗೆ ಸೇರಿಸಬೇಕೆಂದು ಈ ಸಂದರ್ಭದಲ್ಲಿ ಮನವಿ ಮಾಡುತ್ತೇನೆ ಎಂದು ಹೇಳಿದರು

red circle of red cotton bug. which at least produced at first intestine and second intestine and third intestine, and third intestine is produced as regular well and mixed solid i'm explaining about the human digestive system and then there is <laughs> the final stage of the process. Now in the next stage, the content is completely extracted and transferred back for the thank you. The director will go to the next stage of bioreactors today. The next stage is temporary stage and final stage. This is 24 hours after after the और फिर मिनिस्टर का डायरेक्ट पिकअप डायरेक्टली एमडी और पब्लिक अल्टीदर इनरल्स विद पवन देवी आई रिज़ाइन रिक्वेस्ट फ्रॉम एमडी और डिजिटल इंफ्रास्ट्रक्चर टीम एमडी से भी और रिक्वेस्टिंग फॉर फाइनल एमडी इट इज द रिक्वेस्ट फॉर 15% डायरेक्ट डायरेक्ट 6 मंथ कैश ट्रांसफर पर और डायरेक्ट 7 मंथ के आफ्टर सर

this experiment i was doing i was done sand debate did i the magnesium one the other option paper i was filling the magnesium one sand paper i was filling the magnesium one actually what the hand with the help of tongs i was uh, touching the magnesium one and this is it uh, this is my speed lamp and i always burning

ಎಜುಕೇಷನ್ ಸಮೇತ ಕೋಕರ್ಕ್ಯುಲರ್ ಆಕ್ಟಿವಿಟೀಸ್ ಅಂದರೆ ಇದು ಸಮೇತ ಆಗ್ತಿವಿ ಸರ್ ವಾಟ್ ಈಸ್ ಸೈನ್ಸ್ ಅಂತ ವಾಟ್ ಈಸ್ ಆರ್ಟ್ಸ್ ಅಂತ ಪ್ರತಿಯೊಂದು ಕಲೆಯಲ್ಲಿ ಮಕ್ಕಳು ಇರಬೇಕು ಫ್ಯೂಚರಲ್ಲಿ ಅವರು ಯಾವುದಕ್ಕೂ ಹಿಂಜರಿಗಿಬಾರ್ದು ಅಂತ ಹೇಳ್ಬಿಟ್ಟು ಈ ಕಾನ್ಸೆಪ್ಟಿಂದ ನಾವು ಪ್ರತಿ ವರ್ಷ ನಮ್ಮ ಶಾಲೆಯಲ್ಲಿ ಸೈನ್ಸ್ ಎಕ್ಸಿಬಿಷನನ್ನು ಮಾಡ್ತೀವಿ ಸರ್ ಸೊ ಈ ಶಾಲೆಯಲ್ಲಿ ನಮಗೆ ಇದೆಲ್ಲ ಪ್ರೋತ್ಸಾಹ ಮಾಡಿದ್ರು ನಮ್ಮ ಸೆಕ್ರೆಟ್ರಿ ಸರ್ ರಮೇಶ್ ಕುಮಾರ್ ಸರ್ ಅವರು ನಮಗೆ ತುಂಬ ಕೋಆಪರೇಟ್ ಮಾಡ್ತಾರೆ ಅದ್ರ ಜೊತೆಗೆ ಮೇಡಮ್ ಅವರು ಪ್ಲಸ್ ನಮ್ಮ ಟೀಚರ್ಸ್ಗಳು ಪ್ರತಿಯೊಬ್ಬರು ನಮಗೆ ಸಹಕರಿಸಿದ್ದಾರೆ ಸರ್ ಹಾಗೆ ಪೋಷಕರು ತುಂಬ ಸಹಕಾರ ಮಾಡಿದ್ದಾರೆ ಸರ್ ಆ ಪೋಷಕರು ನಮ್ಮಿಂದ ನಮಗೆ ಥ್ಯಾಂಕ್ಸ್ ಹೇಳ್ಬೇಕು ಸರ್ ಬಿಕಾಸ್ ಪೋಷಕರು ಇಸ್ ಒನ್ ಆಫ್ ದ ಬೆಸ್ಟ್ ಫಾರ್ ಅಸ್ ವೈ ಬಿಕಾಸ್ ವಾಟ್ ಎವರ್ ವಿ ಕೆನ್ ಗಿವಿಂಗ್ ದ್ ವಿತ್ ಇನ್ ದ ಟೂ ಡೇಸ್ ದ ಕ್ಯಾನ್ ಗಿವ್ ಟು ಅಸ್ ಸರ್ ಇಟ್ ಈಸ್ ಅ ಒನ್ ಫಸ್ಟ್ ವಿ ಆರ್ ಗೋಯಿಂಗ್ ಟು ಫುಲ್ ಫಾರ್ ದ ಪೇರೆಂಟ್ಸ್ ಸೊ ನಮ್ಮ ಶಾಲೆ ಈ ಕರಿಯಪ್ಪಲ್ಲಿ ಅಂತ ಹೇಳಿದರೆ ಒಂದು ರೂರಲ್ ಏರಿಯಾಗೆ ಬಂದಿದೆ ಸರ್ ಈ ಶಾಲೆಯಲ್ಲಿ ಎವರಿಯರ್ ನಿಮ್ಗೆ ಹೇಳ್ತಾನೆ ಇರ್ತೀವಿ ಪ್ರತಿಯೊಂದು ಪೇರೆಂಟ್ ಗೊತ್ತಿರುತ್ತೆ ಈ ಶಾಲೆಯಲ್ಲಿ ಪ್ರತಿ ವರ್ಷನೂ ಸರಿ ಎಸ್ ಎಲ್ ಸಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತೀವಿ ಪ್ಲಸ್ ಈ ಶಾಲೆಯು ರೂಲರ್ಗೆ ಅನ್ವಯವಾಗುತ್ತೆ ಸರ್ ಇಲ್ಲಿ ಟೆನ್ ಪರ್ಸೆಂಟ್ ನಮಗೆ ಕೃಪಾಂಕ ಸಿಗುತ್ತೆ ಈ ಶಾಲೆಯಲ್ಲಿ ಓದಿರೋರಿಗೆ ಹತ್ತು ಪರ್ಸೆಂಟ್ ಕೃಪಾ ಸಿಗದಾಗ ಅವರು ಏನಾದರೂ ಜಾಬ್ಗೆ ಹೋದಾಗ ಫಸ್ಟ್ ಫ್ಯೂಚರಲ್ಲಿ ಅಥವಾ ಎಂ ಬಿ ಬಿ ಎಸ್ ಸೀಟಿಗೋ ಅಥವಾ ಬಿ ಇ ಸೀಟಿಗೋ ಅಲ್ಲಿ ಅವ್ರಿಗೆ ಅನ್ವಯ ಆಗುತ್ತೆ ಸರ್ ಹಾಗಾಗಿ ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷನೂ ನಾವು ರಿಸಲ್ಟ್ ಕೊಡ್ತಾ ಇದ್ದೀವಿ ಕೊಡ್ತಾ ಇದ್ದೀವಿ ಕೊಡ್ತಾನೆ ಇರ್ತೀವಿ ಸರ್ ಇದು ನಮ್ಮ ಒಂದು ಮಾತು ಕೊಡ್ತಿದ್ದೀವಿ ಈ ಶಾಲೆ ಎಲ್ಲ ಎಲ್ಲ ಟೀಚರ್ಸ್ಗಳು ತುಂಬ ಖುಷಿಯಾಗಿದ್ದಾರೆ ಟ್ರೈನ್ ಇಸ್ ಗುಡ್ ಸರ್ ಈ ಶಾಲೆಯಲ್ಲಿ तुम्ही यु सी अब्झर्व इट द एनवीनमेंट इस गुड फर्स्ट ऑफ आज वन आन द टौन अँड सिटीस देड एनविरान बट हिया द पर्टिक्युलरली द वाट इस दोकेटेड इन दिस वेज इस गुड इच अँड एवढी हल्ली हेल् पीपल्स फॉर् रूलर्स दलो हाफ द हेल्थिती हिया स्कूल हाफ ऑफ द हेल्ड इन हर स्कूल दे आर् बिल्ड द नेट इस देट नेट इस दे प्रॅक्टीस इस देर Not only this is, labs are there, and good faculties are there, and we are going to construct new buildings and everything we are providing to the students So, once again, we are thankful for our Venture School because they had provided to us. My name is Ayub Pasha. I am a principal of the school. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮತ್ತಷ್ಟು ಅಪ್ಡೇಟ್ ಗಳಿಗಾಗಿ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಟ್ವಿಟರ್ ನಲ್ಲಿ ಫಾಲೋ ಆಗಿ